ಏ, ಕೈ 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 ಅಂದೆ. ಏನ್ ಜಾಸ್ತಿ ಮಾತಾಡ್ತಾ ಇದೀಯಾ?
ಏನಕ್ಕೆ?
ಏನಕ್ಕೆ? ನೀನ್ ಹೇಳು. ನಿನ್ಗೆ ಯಾರು ಕಾರ್ಡ್ ಕೊಟ್ಟಿದ್ದು? ಕಾರ್ಡ್ ಕೊಟ್ಟು ಫೋನ್ ಮಾಡು.
ಮಾಡ್ತೀನಿ ಕೊಡು.
ಏನ್ ಕೊಡು?
ಕೊಡು, ಫೋನ್ ಮಾಡ್ತೀನಿ ಕೊಡು. ಒಂದ್ ನಿಮಿಷ ಇರಿ.
ಮರ್ಯಾದೆ ಕೊಟ್ಟು
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಕೋಪ ಮಾಡ್ಕೊಳ್ಳೋದ್ರಿಂದ ಪ್ರಯೋಜನ ಇಲ್ಲ ಸರ್. ಮಾಡ್ತೀನಿ. ಮಾಡಿ.
ಆಫ್ ಆಗಿತ್ತು ತಾನೇ ಅದು? ಆಫ್ ಆಗಿತ್ತು ತಾನೇ? ಆಫ್ ಆಗಿತ್ತು ತಾನೇ? ಮತ್ತೆ ಹೆಂಗ್ ಆನ್ ಮಾಡಿದ್ರಿ?
ರೂಲ್ಸ್ ಹಾಕಿರೋದೆಲ್ಲ ಪರ್ಮಿಷನ್.
ಮತ್ತೆ? ಯಾವ ಕೊಟ್ಟಿದ್ರೆ ಪರ್ಮಿಷನ್?
ಮುಚ್ಕೊಂಡಿರ್ಬೇಕು, ಬಾಸ್ ಬರ್ತಾರೆ ಅಂದ್ರೆ.
ಪ್ರಾಮಾಣಿಕ ಬರ್ಕಲ್ಲ. ಕೊಟ್ಟಿದೆ ಸರ್. ಸರ್, ಗೌತಮ್ ಮಾಣಿಕರ್. ಸರ್, ಇವೆಲ್ಲ ತಂದಿರೋದೇ ಬೋರ್ಡಿನ ಗಲಾಟೆ. ನಿಮ್ಮ ಹೆಸರೇನು?
ವಿಡಿಯೋ ಮಾಡ್ದೆ.
ವಿಜಯನಗರ ಅಧ್ಯಕ್ಷರು ಅಂತ ಹೇಳಿ.
ಅವ್ರು ಮಾತಾಡ್ತಾರಂತ ಒಂದು ಅದೇ ಆ ಬೋರ್ಡ್ ಆಫ್ ಆನ್ ಮಾಡಬೇಡಿ ಇದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆಯ್ತು, ಬರ್ತಾ ಇದ್ದಾರೆ ತಾವು. ಸರಿ, ಹೇಳಿ. ಹೇಳಿ. ನಾನು ಹೇಳ್ತೀನಿ. ಮಾಡ್ತಾ ಇದ್ದಾನೆ, ಹಿಂಗೆ ಇದು ಮಾಡ್ತಾ ಇದ್ದಾನೆ, ಇದು ಹಾಕ್ಬೇಡ ಅಂತ ಸ್ವಲ್ಪ ಹೇಳು ಅಂದೆ. ಆಯ್ತು ಸರ್, ನಾನು ಹೇಳ್ತೀನಿ, ಫೋನ್ ನಂಬರ್ ಕೊಟ್ಟ. ಮಾಡ್ಬಿಟ್ಟು ಇಮಿಡಿಯೇಟಾಗಿ ಹೇಳಿದೆ ನಿಮ್ಗೆ. ಅವ್ರು ಫೋನ್ ಮಾಡಿದ್ರು, 4,000 ರೂಪಾಯಿ ಕೊಟ್ಟು ಏನಾಯ್ತು, ನಾನು ಫೋನ್ ಮಾಡೋ ಫೋನ್ ಎತ್ತದಲ್ಲ. ಈಗ. ಈಗ ಆಯ್ತು ಬಿಡಿ, ಆಫ್ ಮಾಡ್ತೀನಿ, ನಾನು ಬೇಡ ಬೇಡ ಅಂತ ಹೇಳಿ.
ಇಷ್ಟು ಹೇಳಿದ್ರಲ್ಲ, ಇಷ್ಟು ಹೇಳಿದ್ರಲ್ಲ, ನಿಮ್ಮ ಸ್ಟಾಫ್ ಹತ್ರ ಆ ಹುಡುಗನ್ ಕರ್ಸಿ ಎಷ್ಟು ಬೇಕು ಕೊಡೋಣ, ಪರವಾಗಿಲ್ಲ ಅಂತ ಹೇಳಿದ್ರಲ್ಲ.
ಹೇಳಿದ್ವಿ.
ಯಾಕೆ ಹೇಳ್ತೀರಾ? ನಾವು ಬಂದು ನಿಮ್ಮ ಹತ್ರ ಕೇಳಿದ್ವಾ ಕಾಸು ಕೊಡಿ ಅಂತ? ಇವಾಗ ನೀವೇ ಹೇಳ್ತೀರಾ ಅದನ್ನ, ಮತ್ತೆ ನೀವು ಅದೇ ತಾನೇ
ನೀವು ಇಸ್ಕೊಂಡಿಲ್ವಲ್ಲ ಬಿಡು, ಆಯ್ತಲ್ಲ. ಈಗ ನಾನು ಹಾಕೋದಿಲ್ಲ.
ಏನಕ್ಕೆ ಕೊಡಕ್ ಬರ್ತೀರಾ? ನಾವು ಹೇಳ್ತಾ
ಆಯ್ತು, ಆಯ್ತು ಸರ್.
ಹಾಕ್ಬಾರ್ದು. ಅದಕ್ಕೋಸ್ಕರ ಬೇಕಾಗ್ತದೆ, ಜೈಲ್ಗೆ ಹೋಗಿದ್ದೀವಿ, ಒದೆ ತಿಂದಿದ್ದೀವಿ. ಯಾರು ಬಂದ್ರು, ಯಾರು ಹೇಳಿದ್ರು ಅದಕ್ಕೆ ರಾಜಿ ಇಲ್ಲ, ಗೊತ್ತಾಯ್ತಾ?
ತಾಯಿನ ತಾಯಿನ ಮಾತಾಡ್ತಾ ಇರಲಿಲ್ಲ ನಾವು. ಯಾವ ದುಡ್ಡು ಕೊಟ್ಟರು ನಾವು ಒಪ್ಪಲ್ಲ ನಾವು.
ಏನಕ್ಕೆ ಕೊಡ್ತೀರಾ?
ಸರಿ, ಆಯ್ತು. ಇನ್ಮೇಲೆ ಹಾಕಲ್ಲ ಬಿಡಿ.
ನಮ್ಗೆ ಅದೇ ಬೇಕಾಗಿರೋದು. ನಾವು ಅದನ್ನೇ ಕೇಳಿದ್ದು, ಇನ್ನೇನು ಕೇಳಿದ್ದು?